ಎನ್ನುತ್ತಾನೆ. ನಾನು ಕಾಡಿನಲ್ಲಿ ಹದಿನಾಲ್ಕು ವರ್ಷಕಾಲ ವಾಸಮಾಡುತ್ತೇನೆ. ಆ ಕಾಲ ಕಳೆದ ಮೇಲೆ ಹಿಂದಿರುಗಿ ಬಂದು ನಿನ್ನಂತಹ ಧರ್ಮಶೀಲ ಸೋದರನೊಡನೆ ರಾಜ್ಯವಾಳುತ್ತೇನೆ ಎನ್ನುತ್ತಾನೆ. ಕೈಕೊಂಡುದನ್ನು ಸಾಧಿಸುವುದರಲ್ಲಿ ರಾಮನು ಎಷ್ಟು ದೃಢ ಮನಸ್ಸಿನವನು, ಧರ್ಮಿಷ್ಠನು ಎಂಬುದು ಗೊತ್ತಾಗುತ್ತದೆ. ಇವರ ಸಂವಾದವನ್ನು ಕೇಳಿದವರಿಗೆ ಇಬ್ಬರು ಸೋದರರ ನಡುವೆ ನಡೆದ ಧರ್ಮಸ್ಪರ್ಧೆಯ ಅರ್ಥವಾಗಿ ಸಂತೋಷವುಂಟುಮಾಡುತ್ತದೆ. ತಂದೆಯನ್ನು ಅನೃಣನನ್ನಾಗಿ ಮಾಡುವುದು ಮೂಲಭೂತವಾದ ಸಂಗತಿ ಎಂಬುದು ಇನ್ನಷ್ಟು ವಿಶದಗೊಳ್ಳುತ್ತದೆ. ಈ ಕಾರದಿಂದ ವಿಮುಖನಾಗುವುದು ನನಗಿಷ್ಟವಿಲ್ಲ. ಎಲ್ಲಕ್ಕೂ ಮೇಲಾಗಿ ತಾಯಿಗೆ ಕಠಿಣ ನುಡಿಯಬೇಡ ಎಂದ. ಆಗ ವಸಿಷ್ಠರ ಸೂಚನೆಯಂತೆ ರಾಮನನ್ನು ಪ್ರಾರ್ಥಿಸಿ ಜೊತೆ ಪಾದುಕೆಗಳನ್ನು ಅಯೋಧ್ಯೆಗೆ ತೆಗೆದುಕೊಂಡು ಹೋಗಬೇಕೆಂದು, ಅದಕ್ಕೆ ಪಟ್ಟಾಭಿಷೇಕ ಮಾಡಬೇಕೆಂದು ಭರತನು ಸೂಚಿಸುತ್ತಾನೆ. ಈ ಮಾರ್ಗ ಪರಿಸ್ಥಿತಿಯಿಂದ ದಾಟಿಸಬಲ್ಲ ಒಂದು ದಾರಿಯಾಯಿತು. ರಾಮನು ಅದಕ್ಕೆ ಒಪ್ಪುತ್ತಾನೆ. ಪಾದುಕೆಗಳ ಮೇಲೆ ರಾಮ ನಿಲ್ಲುವಂತೆ ಮಾಡಿ, ಆ ಪಾದುಕೆಗಳನ್ನು ತೆಗೆದುಕೊಂಡು ಭರತನು ಅದರ ಮೇಲೆ ಬೆಲೆಯುಳ್ಳ ವಸ್ತ್ರ ಹೊದಿಸಿ ತಲೆಯ ಮೇಲೆ ಅದನ್ನು ಹೊತ್ತು ರಾಮನಿಗೆ ಪ್ರದಕ್ಷಿಣೆ ಮಾಡಿ ಆನೆಯ ಮೇಲೆ ಅದನ್ನಿಡುತ್ತಾರೆ. ಎಲ್ಲರ ಕಣ್ಣುಗಳು ತೇವವಾಗುತ್ತವೆ. ಯಾರ ಬಾಯಿಂದಲೂ ಮಾತಿಲ್ಲ. ತಾಯಿಯರಿಗೆ ರಾಮನು ಮರ್ಯಾದೆಯಿಂದ ಅಭಿವಾದಿಸುತ್ತಾನೆ. ಹಿರಿಯರಿಗೂ ಗುಂಪಾಗಿ ಸೇರಿದ್ದ ಅಲ್ಲಿನ ಎಲ್ಲರಿಗೂ ಗೌರವವನ್ನು ಸೂಚಿಸಿ ಆದ ಮೇಲೆ ಅವರಿಂದ ಬೀಳ್ಕೊಂಡು ಮನೆಯೊಳಕ್ಕೆ ಹಿಂದಿರುಗುತ್ತಾನೆ. ಒಂದು ಬಗೆಯಲ್ಲಿ ಭರತನಿಗೆ ಸಂತೋಷವಾಯಿತು, ಇಷ್ಟು ಮಟ್ಟಿಗಾದರೂ ತನ್ನ ಕಾರ್ಯ ಕೈಗೂಡಿತೆಂದು. ರಥದೊಳಕ್ಕೆ ಕುಳಿತು ರಾಜಧಾನಿಗೆ ಹೊರಡುತ್ತಾನೆ. ಅಯೋಧ್ಯೆ ಎಷ್ಟು ಶೂನ್ಯವಾಗಿ ಕಾಣುತ್ತದೆಂಬುದು ಕಾಣಿಸಿ ವ್ಯಥೆಯಾಗುತ್ತದೆ. ತನ್ನ ಆಕೃತಿಯನ್ನು ಕಳೆದುಕೊಂಡಂತೆ, ಸಂತೋಷಹೀನವಾದಂತೆ, ಜೀವಲೋಕದ ಸ್ವನವನ್ನು ಪ್ರತಿಹತ ಸ್ವನ ಕಳೆದುಕೊಂಡು ತಬ್ಬಲಿಯಾದಂತೆ ಇತ್ತಂತೆ. ತಾಯಿಯರನ್ನು ಅಯೋಧ್ಯೆಯಲ್ಲಿ ಸ್ಥಾಪಿಸಿ ಹತ್ತಿರದ ನಂದಿಗ್ರಾಮದಲ್ಲಿ ಆಡಳಿತದ ಸ್ಥಾನವನ್ನು ಏರ್ಪಡಿಸಿಕೊಳ್ಳಲು ನಿಶ್ಚಯಿಸುತ್ತಾನೆ. ಸಿಂಹಾಸನದ ಮೇಲೆ ಪಾದುಕೆಗಳನ್ನಿಟ್ಟು ಅವಕ್ಕೆ ಕಿರೀಟ ಧಾರಣೆ ಮಾಡಿ, ಅವುಗಳ ಮೇಲೆ ಛತ್ರಿ ಹಿಡಿಯಿರಿ ಎಂಬುದು ಅವನು ಮಾಡಿದ ಘೋಷಣೆ. ಹದಿನಾಲ್ಕು ವರ್ಷಗಳು ಮುಗಿದ ಮೇಲೆ ರಾಮನು ಹಿಂದಿರುಗಿ ಮಕುಟಧಾರಣೆ ಮಾಡಿಸಿಕೊಂಡರೆ ಮಾತ್ರ ಅವನ ಮನಸ್ಸಿಗೆ ಸಂತೋಷ. ತಾನೂ ನಾರು ಬಟ್ಟೆಯುಟ್ಟು, ರಾಮನು ಕಾಡಿನಲ್ಲಿ ಹೇಗಿದ್ದಾನೋ ಹಾಗೆ ಪಟ್ಟಣದಲ್ಲಿ ಪ್ರತಿಯಾಗಿ ಜೀವನ ನಡೆಸುತ್ತಾನೆ. ರಾಮನ ಹೆಸರಲ್ಲಿ ತಾನು ನಾಡನ್ನು ಆಳುತ್ತಾನೆ. ಚಿತ್ರಕೂಟಕ್ಕೆ ಹೋಗುವ ದಾರಿಯಲ್ಲಿ ಶತ್ರುಘ್ನನಿಗೆ ಏನು ನುಡಿದಿದ್ದನೋ ಅದನ್ನು ಈ ಪರಿಣಾಮ ಮುಂದುವರಿಸಿ ನಿರ್ದಿಷ್ಟವಾದ ಒಂದು ರೂಪ ಪಡೆದಂತಾಗುತ್ತದೆ. ರಾಮನು ಅಯೋಧ್ಯೆಗೆ ಹಿಂತಿರುಗುವುದನ್ನು ಕಾಣುವವರೆಗೂ ತನಗೆ ಶಾಂತಿಯಿಲ್ಲ, ಸಂತೋಷವಿಲ್ಲ. ಅವನಿಗೆ ಪ್ರತ್ಯಾಮ್ನಾಯವಾಗಿ ಪಾದುಕೆಯನ್ನು ತಂದಂತೆ ಮಾತ್ರ ಆಗಿದೆ. ವನವಾಸ ಕಾಲದಲ್ಲಿ ರಾಮನ ಒಪ್ಪಿಕೆಯಂತೆ ರಾಜ್ಯದ ಆಳ್ವಿಕೆ ಎಂದು ಈ ಏರ್ಪಾಡು ಮಾಡಿದೆ. ಕಡೆಗೆ ಸಫಲತೆಯ ಕಾಲ ಬಂದಿತು. ರಾಮನು ಅರಣ್ಯವಾಸದ ಕಾಲವನ್ನು ಮುಗಿಸಿದ್ದಾನೆ. ತುಂಬ ಸಂತೋಷದಿಂದ ಭರತನು ತನ್ನನ್ನು ಸ್ವಾಗತಿಸುತ್ತಾನೆಂಬ ನಂಬಿಕೆಯಿದೆ. ಭರತನು ಸತ್ಯವಿಕ್ರಮನೆಂಬುದು ಇಲ್ಲಿ ವರ್ಣಿತ. ಸ್ವಾಗತಕ್ಕೆ ಅಯೋಧ್ಯೆಯನ್ನು ಸಿಂಗರಿಸಬೇಕೆಂದು ಆಜ್ಞೆ ಹೊರಟಿದೆ. ತನ್ನ ಪಟ್ಟಣಕ್ಕೆ ರಾಮನು ಹಿಂದಿರುಗುವುದನ್ನು ಕಾಣಲು ಜನರೆಲ್ಲ ನಂದಿಗ್ರಾಮಕ್ಕೆ ಬರುತ್ತಾರೆ.
ಸ್ವಾಗತ ಸಮಾರಂಭ ದೊಡ್ಡ ಸಂತೋಷದ್ದು, ಮಾನವರು ಸಾಧಿಸಬಲ್ಲ ಒಂದು ಆದರದ, ಭಕ್ತಿಯ, ಮಹೋತ್ಸವದ ದೃಶ್ಯ. ಹಿಂದೆ ಒಂದು ಸಂದರ್ಭದಲ್ಲಿ ರಾಮನು ಹೇಳಿದ್ದುದು ಹೀಗೆ, ಭೂಮಂಡಲದಲ್ಲಿ ಭರತನಂತಹ ಸೋದರನನ್ನು ಎಲ್ಲಿ ಕಾಣಬಹುದು ಎಂದು. ಭರತನು ಸುಗ್ರೀವನನ್ನು ಅಪ್ಪಿಕೊಂಡು ಹಿಂದೆ ಸೋದರರು ನಾವು ನಾಲ್ವರಿದ್ದೆವು, ನಿನ್ನೊಡನೆ ಈ ಐವರಾಗಿದ್ದೇವೆ ಎಂದನು. ಆ ಮೇಲೆ ತನ್ನ ಕೈಯಲ್ಲಿ ಪಾದುಕೆಗಳನ್ನೆತ್ತಿ ತಂದು ರಾಮನ ಕಾಲಿಗೆ ಅವನ್ನು ತೊಡಿಸಿ ಅಣ್ಣನಿಗೆ ರಾಜ್ಯವನ್ನು, ಕೋಶವನ್ನು, ಪಟ್ಟಣವನ್ನು, ಸೈನ್ಯವನ್ನು ನಿತ್ಯ ತೇಜಸ್ಸಿನ ಪ್ರಭಾವದಿಂದ ಹತ್ತು ಮಡಿ ಅಭಿವೃದ್ಧಿ ಮಾಡಿ ಹಿಂದಿರುಗಿಸಲು ತನಗೆ ಸಂತೋಷವಾಗಿದೆ ಎಂದು ಹೇಳಿ ಒಪ್ಪಿಸುತ್ತಾನೆ. ಈ ಮಾತನ್ನು ಕೇಳಿ ವಾನರರು ವಿಭೀಷಣನು ಕಣ್ಣೀರು ಕರೆಯುತ್ತಾರೆ. ಅವರು ರಾಜ್ಯಕಾಮರು. ಇಂಥ ದೃಶ್ಯ ಅವರ ಅಂತಃಕರಣಗಳನ್ನು ತಟ್ಟಿ ಮನಸ್ಸನ್ನು ಕರಗಿಸಿ ಸಂದರ್ಭದ ಅತಿಶಯವನ್ನು ಕಾಣಿಸುತ್ತದೆ. ಒಂದು ಸಂವಾದ. ಅರಣ್ಯಕಾಂಡದ ಮೊದಮೊದಲ ಭಾಗದಲ್ಲಿಯೇ ಸರ್ಗ ಆರರಿಂದ ಹತ್ತು ರಾಮನಿಗೂ ಸೀತೆಗೂ ನಡೆದ ಒಂದು ಸಂವಾದದ ವರ್ಣನೆಯಿದೆ. ಸುತೀಕ್ಷ್ಯರ ಆಶ್ರಮಕ್ಕೆ ಬರುವ ದಾರಿಯಲ್ಲಿ ಋಷಿಗಳಿಗೆ ಸಹಾಯ ಮಾಡುತ್ತೇನೆಂದು ರಾಮನು ವಾಗ್ದಾನ ಮಾಡಿದ್ದಾನೆ. ರಾಮಲಕ್ಷ್ಮಣರು ಸುತೀಕ್ಷ್ಮರ ಆಶ್ರಮದಿಂದ ಹೊರಕ್ಕೆ ಹೊರಟವರು ಬಿಲ್ಲುಬಾಣ ಖಡ್ಗಗಳಿಂದ ಸಜ್ಜಿತರಾದರು. ಬಹು ಮುಖ್ಯವಾದ ಒಂದು ಪ್ರಶ್ನೆಯನ್ನು ಸೀತೆ ಆಗ ಎತ್ತುತ್ತಾಳೆ. ಅದಕ್ಕೆ ರಾಮನು ಕೊಟ್ಟ ಉತ್ತರ ಮುಂದಿನ ಕಾಲಗಳಲ್ಲಿ ನಡೆಯಲಿದ್ದ ಎಲ್ಲ ಪ್ರಸಂಗಗಳಿಗೂ ಅದೃಷ್ಟವನ್ನು ರೂಪಿಸುವ ಒಂದು ಕಾರಣವಾಗುತ್ತದಲ್ಲದೆ ಋಷಿಗಳಿಗಾಗಿ ರಾಮನು ಕೈಕೊಂಡಿದ್ದ ಕಾರ್ಯಪ್ರಪಂಚದಲ್ಲಿ ವಿಶೇಷವಾಗಿ ತತ್ಪರನಾಗುವಂತೆ ಮಾಡುತ್ತದೆ. ಸೀತೆ ಎಷ್ಟು ವಿಚಾರಶೀಲಳು, ಸೂಕ್ಷ್ಮ ಮನಸ್ಸುಳ್ಳವಳು ಎಂಬ ವಿಷಯದಲ್ಲಿ ಇದು ಬೆಳಕು ಹಾಯಿಸುತ್ತದಲ್ಲದೆ ರಾಮನು ತನ್ನ ತೀರಾನಗಳನ್ನು ಎಷ್ಟು ಬೇಗ ಮಾಡುತ್ತಿದ್ದ, ಕೈಕೊಂಡ ಕಾರ್ಯಗಳನ್ನು ನೆರವೇರಿಸುವುದರಲ್ಲಿ ಎಷ್ಟು ನಿಶ್ಚಲನಾಗಿರುತ್ತಿದ್ದ, ಅವನ ಇಚ್ಛೆ ಕಾರ್ಯಸಾಧನೆಯಲ್ಲಿ ಹೇಗೆ ದೃಢವಾಗಿರುತ್ತಿತ್ತು ಎಂಬುದನ್ನು ಸಂಸಾರದಲ್ಲಿ ಹೆಣ್ಣಿನ ಸ್ಥಾನವನ್ನು ತೋರಿಸುತ್ತವೆ. ರಾಕ್ಷಸರು ಉಂಟುಮಾಡುತ್ತಿದ್ದ ಕೇಡುಗಳಿಂದ ತಮ್ಮನ್ನು ರಕ್ಷಿಸಿ ಅವರ ಭೀತಿ ತಪ್ಪಿಸಬೇಕೆಂದು ವ್ರತಿಗಳು ರಾಮನನ್ನು ಕೇಳಿದ್ದರು. ನೀನು ಕ್ಷತ್ರಿಯ, ಆದುದರಿಂದ ಅದು ನಿನ್ನ ಧರ್ಮ ಎಂದಿರುತ್ತಾರೆ. ನೀನು ಇಕ್ಷ್ವಾಕು ವಂಶದ ಪ್ರಭುವೆಂಬುದು ಮಾತ್ರವಲ್ಲದೆ ಈ ಪೃಥ್ವಿಗೆ ಒಡೆಯ ನೆನ್ನುತ್ತಾರೆ. ಈ ನೆರವನ್ನು ಕೊಡುವುದು ನಿನ್ನ ಕರ್ತವ್ಯ ಎನ್ನುತ್ತಾರೆ. ನಿನ್ನಂಥವನನ್ನು ನಾಥನಾಗುಳ್ಳ ನಾವು ತಬ್ಬಲಿಗಳಂತಾಗಿದ್ದೇನೆ ಎಂದು ರಾಕ್ಷಸರು ತಿಂದು ಹಾಕಿದ್ದ ಋಷಿಗಳ ಅವಶೇಷಗಳನ್ನು ತೋರಿಸುತ್ತಾರೆ. ಪಂಪಾ ನದಿ, ಅನುಮಂದಾಕಿನಿ ದಂಡೆಯ ಉದ್ದಕ್ಕೂ ಚಿತ್ರಕೂಟದವರೆಗೂ ನಮ್ಮನ್ನು ಬೆದರಿಸುತ್ತಾ ಕಾದಾಟಗಳನ್ನೊಡ್ಡುತ್ತಿದ್ದಾರೆ. ನಿನ್ನ ಆಶ್ರಮವನ್ನು ಬೇಡುತ್ತಿದ್ದೇವೆ. ಪರಾತ್ವತ್ತೋ ಗತಿರ್ವಿರ ಪೃಥಿವ್ಯಾಂ ನೋಪಪದ್ಯತೆ ಪರಿಪಾಲಯ ನಃ ರಾಮ ವದ್ಯಮಾನ ನಿಶಾಚರೈ. ನಿನ್ನನ್ನು ಬಿಟ್ಟು ಈ ಪ್ರಪಂಚದಲ್ಲಿ ನಮಗೆ ಇನ್ನಾವ ಸಹಾಯವೂ ಇಲ್ಲ. ರಾಕ್ಷಸರ ಕೈಯಿಂದ ನಮ್ಮ ಕೊಲೆಯಾಗುತ್ತಿದೆ, ನಮ್ಮನ್ನು ಕಾಪಾಡು ಎಂದವರಿಗೆ. ನೈವಂ ಅರ್ಹತ ಮಾಂ ವಕ್ಕುಂ ಆಜ್ಞಾಪ್ಯೋಹಂ ತಪಸ್ವಿನಾಂ ಭವತಾಂ ಅರ್ಥಸಿದ್ಧ ಅರ್ಥ ಸೊನ್ನೆ ಆಗತೋಸಂ ಯದೃಚ್ಛಯ. ತಸ್ಯಮೇ ಅಯಂ ವನೇ ವಾಸೋ ಭವಿಷ್ಯತಿ ಮಹಾಫಲಃ. ನನಗೆ ನೀವು ಬೇಡಿಕೊಳ್ಳಬೇಕಾಗಿಲ್ಲ, ತಪಸ್ವಿಗಳು ನೀವು ನನಗೆ ಆಜ್ಞೆ ಮಾಡಬಹುದು. ಕೇವಲವಾಗಿ ಒದಗಿದ ಯಾವುದೋ ಕಾರಣದಿಂದ ಕಾಡಿಗೆ ಬಂದೆ, ನನ್ನ ವನವಾಸ ನಿಮ್ಮ ಕಾರ್ಯವನ್ನು ನೆರವೇರಿಸಿಕೊಡುವುದಾದರೆ ಮಹಾಫಲ ಸಾಧಿಸದಂತಾಗುತ್ತದೆ ಎಂದು ರಾಮನು ಅವರಿಗೆ ಉತ್ತರ ಕೊಟ್ಟಿದ್ದಾನೆ.
ರಾಕ್ಷಸರ ವಿನಾಶಕಾರ್ಯದಲ್ಲಿ ರಾಮನು ಹೇಗೆ ಸೇರಿಹೋಗುತ್ತಾನೆ ಎಂಬ ಅಂಶ ಈ ಬಗೆಯ ಯೋಚನೆಯಿಂದ ವಿಶದವಾಗುತ್ತದೆ. ತಾವು ಮೂವರು ಮಾತ್ರವೇ ಜೊತೆಯಲ್ಲಿದ್ದಾಗ ಸೀತೆ ತನ್ನ ಸಂಭಾಷಣೆಯನ್ನು ಆರಂಭಿಸುತ್ತಾಳೆ. ಹೃದಯ ಸ್ನಿಗ್ಧಯಾ ವಾಚಾ ಭರ್ತಾರಂ ಇದಂ ಅಬ್ರವೀತ್ ಎಂಬುದು ವಿಷಯದ ಪ್ರವೇಶ. ಮಹಾತ್ಮರಲ್ಲಿಯೂ ವಿಧಿಯಿಂದ ಮೂರು ವ್ಯಸನಗಳು ಪ್ರಾಪ್ತವಾಗುತ್ತವೆ. ಮಿಥ್ಯಾವಾಕ್ಯಂ ಎಂದರೆ ನಿಜವಲ್ಲದುದನ್ನು ಆಡುವುದು, ಪರದಾರಾಭಿಗಮನ, ವಿನಾವೈರಂಚ ರೌದ್ರತಾ ವೈರವಿಲ್ಲದೆ ಕೋಪ ಮಾಡಿಕೊಳ್ಳುವುದು. ತನ್ನ ಹೃದಯದ ಪ್ರೀತಿಯಲ್ಲಿ ಸ್ನೇಹದಿಂದ ಈ ಮಾತುಗಳನ್ನು ಗಂಡನಲ್ಲಿ ಅರಿಕೆ ಮಾಡಿಕೊಳ್ಳುತ್ತಿದ್ದಳು. ಋಷಿಗಳಲ್ಲಿ ನಿನಗಿರುವ ಆದರದಿಂದ ನೀನು ಕೆಡುಕನ್ನುಂಟು ಮಾಡುತ್ತಿದ್ದೀ. ರಾಕ್ಷಸರನ್ನು ಕೊಂದು ದಂಡಕಾರಣ್ಯದ ವಾಸಿಗಳಿಗೆ ನಿರ್ಭಯ ಮಾಡಿಕೊಡುತ್ತೇನೆಂದು ಮಾತು ಕೊಟ್ಟಿದ್ದೀಯಲ್ಲವೇ? ಮೊದಲಿನ ಎರಡು ವ್ಯಸನಗಳಿಗೆ ನೀನು ಈಡಾದವನಲ್ಲ. ನೀನು ನಿನ್ನ ಇಂದ್ರಿಯಗಳನ್ನು ನಿನ್ನ ವಶದಲ್ಲಿಟ್ಟುಕೊಂಡಿದ್ದೀಯೇ, ವಶೇಂದ್ರಿಯಂ ನಾನು ಬಲ್ಲೆ. ನೀನು ಸತ್ಯವಂತನೆಂಬುದು ನೀನು ಕಾಡಿಗೆ ಬಂದುದರಿಂದಲೇ ಸ್ಥಾಪಿತವಾಗುತ್ತದೆ. ಋಷಿಗಳಿಗೆ ಕೊಟ್ಟ ಮಾತನ್ನು ನೆರವೇರಿಸಲು ಈಗ ಕಾರ್ಯಪ್ರವೃತ್ತನಾಗುತ್ತಿದ್ದೀ. ನನ್ನ ಮನಸ್ಸಿಗೆ ಚಿಂತೆ ಉಂಟಾಗಿದೆ. ನಿನ್ನ ನಿಶ್ರೇಯಸವನ್ನು ಕುರಿತು ನಾನು ಆಲೋಚಿಸುತ್ತಿದ್ದೇನೆ. ನಹಿ ಮೇ ರೋಚತೆ ವೀರ ಗಮನಂ ದಂಡಕಾನ್ ಪ್ರತಿ, ದಂಡಕವನ್ನು ಹಿಡಿದು ನೀನು ಹೋಗುವುದು ನನ್ನ ಮನಸ್ಸಿಗೆ ಸರಿತೋರುತ್ತಿಲ್ಲ. ಕ್ಷತ್ರಿಯ ಆಯುಧಗಳಿಂದ ಸಜ್ಜುಗೊಂಡು ಹೋಗುತ್ತಿರುವಾಗ ರಾಕ್ಷಸರ ಮೇಲೆ ಅವನ್ನು ಬಳಸುವುದಕ್ಕೆ ಸುಲಭವಾಗಿ ಮನಸ್ಸುಳ್ಳವನಾಗುತ್ತಾನೆ. ಕ್ಷತ್ರಿಯನಿಗೆ ಬಿಲ್ಲು ಬಾಣ ಬೆಂಕಿಯ ಬಳಿ ಸೌದೆ ಇದ್ದಂತೆ ಒಂದನ್ನು ಇನ್ನೊಂದು ಉತ್ತೇಜಿಸುತ್ತದೆ. ಶಸ್ತ್ರಗಳ ಫಲ ಇದು. ಆಗ ಎಂದವಳೇ ಒಂದು ಕತೆ ಹೇಳುತ್ತಾಳೆ. ಋಷಿ ಒಬ್ಬನನ್ನು ಕುರಿತದ್ದು ಅದು. ಅವನನ್ನು ಪರೀಕ್ಷೆ ಮಾಡಬೇಕೆಂದು ಇಂದ್ರನು ಅವನಿಗೆ ಹೊಳಪಾದ ಒಂದು ಖಡ್ಗವನ್ನು ತಂದುಕೊಟ್ಟು ಬೇಗ ಹಿಂದಕ್ಕೆ ಬಂದು ತೆಗೆದುಕೊಂಡು ಹೋಗುತ್ತೇನೆ, ನಿಮ್ಮಲ್ಲಿಟ್ಟುಕೊಂಡಿರಿ ಎಂದನಂತೆ. ಆಕೆ ಒಂದು ವಾಕ್ಯ ಹೇಳುತ್ತಾಳೆ, ಸ್ನೇಹಾಚ್ಚ ಬಹುಮಾನಾಚ್ಚ ಸ್ಮಾರಯೇತ್ವಾಂನ ಶಿಕ್ಷೆಯೇ, ನಿನ್ನಲ್ಲಿರುವ ಸ್ನೇಹದಿಂದಲೂ ಗೌರವದಿಂದಲೂ ನಿನ್ನ ನೆನಪಿಗೆ ಇದನ್ನು ತರುತ್ತಿದ್ದೇನೆ, ಉಪದೇಶ ಮಾಡಬೇಕೆಂದಲ್ಲ ಎಂಬ ಮಾತು ಅದು. ಮುಂದಿನ ಕಾಲಗಳಲ್ಲಿ ಸ್ಮಾರಯೇತ್ವಾಂನ ಶಿಕ್ಷೆಯೇ ಎಂಬ ವಾಕ್ಯ ದೊಡ್ಡ ಸೂಕ್ತಿಯಾಗಿ ಪರಿಣಮಿಸುತ್ತದೆ. ಎಷ್ಟು ಮರ್ಯಾದೆಯ ಮಾತು ಎಂದರೆ ಈ ಸನ್ನಿವೇಶ ಸ್ನೇಹ, ಆದರ, ಗೌರವಗಳದು, ಬೋಧನೆಯದಲ್ಲ. ಅವನಿಗೆ ನೆನಪು ಕೊಡಬೇಕಾದ ಅಗತ್ಯ ತೋರಿ ತಾನು ಆ ಮಾತನ್ನಾಡಿದ್ದಳು. ವೈರವಿಲ್ಲದೆ ಈಗ ಕೈಕೊಳ್ಳುವ ಕರ್ತವ್ಯವಿಲ್ಲ. ನಿನ್ನ ಉಡುಪು ವ್ರತಗಳಿಗೂ ಕೊಲ್ಲುವುದಕ್ಕೂ ಹೊಂದಿಕೆಯಾಗದು. ಹಾಗೆಯೇ ದೇಶಧರ್ಮಸ್ತು ಪೂಜ್ಯತಾಂ, ಈ ದೇಶದ ಧರ್ಮಗಳಿಗೆ ಗೌರವ ತೋರಿಸಬೇಕಲ್ಲವೇ? ಇದು ಕಾರ್ಯಕ್ಕೆ ಪರಿಮಿತಿಯನ್ನು ಒಟ್ಟುವ ಸಂಗತಿ. ಅಯೋಧ್ಯೆಗೆ ನಾವು ಹಿಂತಿರುಗಿದ ಮೇಲೆ ರಾಜ್ಯಸೂತ್ರಗಳನ್ನು ಪುನಃ ನೀನು ಹಿಡಿದಾಗ ಇಂತಹ ಜವಾಬ್ದಾರಿಗಳನ್ನು ಕೈಕೊಳ್ಳಬಹುದು ಎಂದವಳೇ ಅವನ ಮನಸ್ಸು ತಟ್ಟುವಂತೆ ನಿತ್ಯಂ ಶುಚಿಮತಿ ಸೌಮ್ಯ ಚರಧರ್ಮಂ ತಪೋವನೆ, ತಪೋವನದಲ್ಲಿ ಧಾರ್ಮಿಕವಾದ ಬದುಕನ್ನು ಬಾಳು, ಆದರೆ ನಿನ್ನ ಇಷ್ಟದಂತೆ ನಿರ್ಣಯ ಮಾಡು, ನೀನು ಸ್ವತಂತ್ರ ಎನ್ನುತ್ತಾಳೆ.
ಇವತ್ತಿಗೂ ಹೊಂದತಕ್ಕ ಮೂರು ಪ್ರಶ್ನೆಗಳಾದರೂ ಇಲ್ಲಿವೆ, ರಾಷ್ಟ್ರೀಯವಾಗಿ ಒದಗುವ ಸಂಬಂಧಗಳಲ್ಲಿ ಅರ್ಥವಾಗುವಂತಿವೆ. ಕಾರ್ಯ ನೆರವೇರಿಸುವಾಗ ಇದರಲ್ಲಿ ತೊಡಗುವುದರಿಂದ ಉಂಟಾಗುವ ಫಲಪರಿಣಾಮಗಳು ಯಾವ ವಿಧಿನಿಯಮಗಳಿಗೆಂಬಂತೆ ಒಳಪಟ್ಟು ಕಾರ್ಯ ನಡೆಯಬೇಕೆಂಬುದರ ಸ್ವರೂಪವನ್ನು ಕಣ್ಣಿಗೆ ಕಾಣಿಸುತ್ತದೆ. ಅಂಥ ಸಂಗತಿಗಳನ್ನು ಪರ್ಯಾಲೋಚಿಸುವುದು ಯುಕ್ತ. ಈ ಪ್ರಶ್ನೆಗಳನ್ನು ಸೀತೆ ಎತ್ತಿದುದು ಸರಿ. ಜೊತೆಗೆ ಅವಳು ತುಂಬಾ ವಿನಯದಿಂದಲೂ ಪ್ರೀತಿಯಿಂದಲೂ ಮರ್ಯಾದೆಯಿಂದಲೂ ಹೇಳುತ್ತಾಳೆ. ಆಕೆಯ ವಾದಗಳು ತೂಕವುಳ್ಳವು. ಯಾರಿಗೋ ಮಾತು ಕೊಟ್ಟಿದೆ, ಅದು ಹಿಂಸಾಪ್ರಕರಣ, ಅದರ ಫಲವಾಗಿ. ನ್ಯಾಸರಕ್ಷಣಾ ತತ್ಪರನಾದ ಆ ಋಷಿ ಈ ನ್ಯಾಸವನ್ನು ಕಾಪಾಡುವ ಉದ್ದೇಶದಿಂದ ತನ್ನ ತಪಸ್ಸಿಗಿಂತ ಹೆಚ್ಚಾಗಿ ಖಡ್ಗದಲ್ಲಿಯೇ ಹೆಚ್ಚು ಗಮನವುಳ್ಳವನಾದನಂತೆ. ಕಡೆಗೆ ಸ್ವಭಾವಕ್ಕೆ ಹಿಂಸಾಬುದ್ಧಿ ಬಂದು ಅವನು ಕ್ರೂರನಾಗಿ ನರಕದಲ್ಲಿ ಬಿದ್ದನಂತೆ.